ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಲಗ್ನದಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ಏನೆಲ್ಲ ಫಲ ಕೊಡ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹೋದ ವಿಡಿಯೋದಲ್ಲಿ ಲಗ್ನದಲ್ಲಿ ಗುರು ಇದ್ದರೆ ಏನೆಲ್ಲ ಫಲ ಸಿಗ್ತದೆ ಅಂತ ನೋಡಿದ್ವಿ. ಈ ಈ ಒಂದು ವಿಡಿಯೋದಲ್ಲಿ ಲಗ್ನದಲ್ಲಿ ಶುಕ್ರ ಗ್ರಹ ಇದ್ದರೆ ಏನೆಲ್ಲ ಫಲ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನದಲ್ಲಿ ಶುಕ್ರ ಇದ್ದರೆ ಏನೆಲ್ಲ ಫಲ ಅಂತ ತಿಳ್ಕೊಳ್ಳೋ ಮೊದಲು ನಾವು ಶುಕ್ರನ ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೊಬೇಕು. ಶುಕ್ರ ಅಂತ ಹೇಳಿದ್ರೆ ಕಾಮ, ಲೈಂಗಿಕತೆ, ಸೆಕ್ಸ್ ಮತ್ತು ಮದುವೆ, ಮದುವೆ ಜೀವನದ ಬಗ್ಗೆ ನೋಡ್ಬೋದು, ಸಂಗತಿ, ನಿಮ್ಮ ಒಂದು ಲೈಫ್ ಪಾರ್ಟ್ನರು, ನಿಮ್ಮ ಒಂದು ಭೌತಿಕ ಸುಖ, ನಿಮ್ಮ ಒಂದು ವಾಹನ ಸುಖ, ನಿಮ್ಮ ಸಂತೋಷ, ಆಮೇಲೆ ಸುಖ, ಕಂಫರ್ಟ್ ಅಂತಾರಲ್ಲ, ಮನರಂಜನೆ, ಇದರ ಬಗ್ಗೆ ಎಲ್ಲ ನಾವು ಶುಕ್ರನ ಒಂದು ಗ್ರಹದಿಂದ ತಿಳ್ಕೊಬೋದು. ಶುಕ್ರ ಜಾತಕದಲ್ಲಿ ಚೆನ್ನಾಗಿದ್ದರೆ ನಿಮಗೆ ಇಷ್ಟೊಂದು ಫಲ ಸಿಗ್ತದೆ. ಈಗ ಲಗ್ನದಲ್ಲಿ ಶುಕ್ರ ಇದ್ದರೆ ಏನೆಲ್ಲ ಫಲ ಅಂತ ನೋಡೋ ಮೊದಲು, ಲಗ್ನದಲ್ಲಿ ಶುಕ್ರ ಕೆಲವು ಲಗ್ನದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಅದರಲ್ಲಿ ವೃಷಭ ಲಗ್ನದಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತದೆ ಶುಕ್ರ ಇದ್ದರೆ. ಆಮೇಲೆ ಮಿಥುನ ಲಗ್ನದಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಆಮೇಲೆ ಕನ್ಯಾ ಲಗ್ನದಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಆಮೇಲೆ ತುಲಾ ಲಗ್ನದಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ. ಆಮೇಲೆ ಮಕರ ಕುಂಭ ಲಗ್ನದಲ್ಲಿ ಕೂಡ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಇಷ್ಟು ಲಗ್ನದಲ್ಲಿ ಒಳ್ಳೆಯ ಒಂದು ಫಲ ಕೊಡ್ತದೆ. ಈಗ ಲಗ್ನದಲ್ಲಿ ಶುಕ್ರ ಇದ್ದರೆ ನಾವು ಯಾವ ಯಾವುದೆಲ್ಲ ಒಂದು ಫಲ ಅಂತ ತಿಳ್ಕೊತಾ ಹೋಗೋಣ, ಒಂದು ನಿಮಿಷ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಯಾರದೇ ಒಂದು ಜಾತಕದಲ್ಲಿ ನಾನು ಉದಾಹರಣೆಗೆ ಇದು ಲಗ್ನದ ತಿಳ್ಕೊಳ್ತಾ ಇರ್ತೇನೆ. ಇದು ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನದಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ಅವರು ನೋಡಲಿಕ್ಕೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ತುಂಬ ಒಂದು ಅಟ್ರಾಕ್ಟಿವ್ ಅಂತ ಹೇಳಿದ್ರೆ ತುಂಬ ಒಂದು ಅಟ್ರಾಕ್ಟಿವ್, ಈ ಮುದ್ದು ಮುದ್ದಾಗಿರ್ತಾರೆ ಅಂತ ಹೇಳ್ತಾರೆ ನೋಡಿ, ಆ ಥರ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಇವರ ದೇಹ ಸ್ಥಿತಿ ನೋಡೋದಾದರೆ ತುಂಬ ವೈಟ್ ಇರುವಂಥ ಚಾನ್ಸ್ ಜಾಸ್ತಿ. ದೇಹದ ಬಣ್ಣ ವೈಟ್, ಬಿಳಿ ಆಗಿರುವಂಥ, ಬಿಳಿ ಅಂತ ಹೇಳಿದ್ರೆ ಪ್ಯೂರ್ ಬಿಳಿಯಾಗಿ ಆಗಿರುವಂಥ ಒಂದು ಸಾಧ್ಯತೆ ಜಾಸ್ತಿ. ಮತ್ತು ಇವರ ಫೇಸಲ್ಲಿ ನಗು ಜಾಸ್ತಿ, ಸ್ಮೈಲ್. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳ ಒಂದು ಮುಖದಲ್ಲಿ ನಗು, ಯಾವಾಗಲೂ ಕೂಡ ನಗು ಇರ್ತದೆ ಇವರದ್ದು. ಮತ್ತು ಇವರದ್ದು ಮೀಡಿಯ ನಾರ್ಮಲ್ ಹೈಟ್ ಇರ್ತದೆ. ಮತ್ತು ಕೆಲವರು ದಪ್ಪ ಆಗಿರುವಂಥ ಚಾನ್ಸ್ ಜಾಸ್ತಿ. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ದಪ್ಪ ಇರುವ ಸಾಧ್ಯತೆ ಜಾಸ್ತಿ. ಮೊದಲು ಸಿಮ್ ಸ್ಲಿಮ್ ಇದ್ದರೂ ಕೂಡ ಒಂದು ಮೂವತ್ತು ವರ್ಷದ ನಂತರ ದಪ್ಪ ಆಗುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳ ಒಂದು ಕ್ಯಾರೆಕ್ಟರ್ ಬಗ್ಗೆ ನೋಡೋದಾದರೆ ಇವರು ತುಂಬ ಒಂದು ಮೃದು ವ್ಯಕ್ತಿತ್ವ ಹೊಂದಿರ್ತಾರೆ, ತುಂಬ ಒಂದು ಮೃದುವಾಗಿರ್ತಾರೆ. ಮತ್ತು ತುಂಬ ಒಂದು ಸೌಮ್ಯ ಸ್ವಭಾವ, ಮಾತಾಡುವಾಗ ತುಂಬ ಒಂದು ಸ್ಮೂತಾಗಿ ಮಾತಾಡ್ತಾರೆ, ವಿನಮ್ರವಾಗಿ ಮಾತಾಡೋದು. ಮತ್ತು ತುಂಬ ಒಂದು ಪ್ರತಿಭೆ ಇರ್ತದೆ, ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರ್ತದೆ, ಸಿನಿಮಾ ಕಲೆ ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿ ಇರ್ತದೆ.
ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಬೇರೆಯವ್ರಿಗೆ ನೋಡಲಿಕ್ಕೆ ಕೂಡ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರ್ತಾರೆ. ಲಗ್ನದಲ್ಲಿ ಶುಕ್ ಶುಕ್ರ ಆಗಿರುವ ಶುಕ್ರ ಇರುವಂಥ ವ್ಯಕ್ತಿಗಳು ಬೇರೆಯವರಿಗೆ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಇವರಿಗೆ ಸುಮ್ಮನೆ ಕೂತಲ್ಲೇ ಕೂತು ಕೂತಲ್ಲೇ ಇರೋದಾಗಲ್ಲ. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ಎಲ್ಲಿಗಾದರೂ ಹೊರಗಡೆ ತಿರ್ಗಾ ತಿರುಗಾಡ್ತಿರಬೇಕು. ಏನಾದರೂ ಒಂದು ಫುಡ್ಡು, ವಿಶೇಷವಾಗಿರುವಂಥ ಫುಡ್ಡು ಸೇವನೆ, ಹೊರಗಡೆ ಹೋಗಿ ಹೋಟ್ಲಿಗೆ ಹೋಗಿ ತಿನ್ನೋದು, ಏನಾದರೂ ಟೂರಿಗೆ ಹೋಗೋದು, ಈ ಥರ ಇಷ್ಟ ಇವರಿಗೆ. ಬೇರೆ ಬೇರೆ ವಿಭಿನ್ನ ಶೈಲಿ ಅಂತ ಶೈಲಿಯ ಆಹಾರ ವ್ಯವಹಾರ ಇಷ್ಟ. ಮತ್ತು ಯಾವಾಗಲೂ ಹ್ಯಾಪಿಯಾಗಿರ್ತಾರೆ ಇವರು. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ವಿನಾಕಾರಣ ಹ್ಯಾಪಿಯಾಗಿರ್ತಾರೆ, ತುಂಬ ಖುಷಿಯಾಗಿರ್ತಾರೆ ಅವರು. ಮತ್ತು ಬೇರೆಯವರು ಕೂಡ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ ಬೇರೆಯವರು ಕೂಡ ಇವರ ಒಂದು ಸ್ನೇಹ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣ್ತದೆ. ಮತ್ತು ಧರ್ಮ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ. ಸೋಷಿಯಲ್ ಆಗಿರ್ತಾರೆ ಜಾಸ್ತಿ ಇವರು, ಸೋಷಿಯಲ್ ಆಗಿಯೇ ಇರ್ತಾರೆ. ಇವರಿಗೆ ಒಂಟಿಯಾಗಿರೋದಂದರೆ ತುಂಬ ಕಷ್ಟ ಆಗುತ್ತೆ. ಲಗ್ನದಲ್ಲಿರೋ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ ಒಂಟಿಯಾಗಿರೋದು ತುಂಬ ಕಷ್ಟ ಆಗಿರ್ತದೆ. ಮತ್ತು ಸೆನ್ಸಿಟಿವ್ ಜಾಸ್ತಿ, ತುಂಬ ಒಂದು ಓವರ್ ಸೆನ್ಸಿಟಿವ್ ಸೆನ್ಸಿಟಿವ್ ಆಗಿರ್ತಾರೆ, ಸಂವೇದನಾಶೀಲತೆ ಇರ್ತದೆ. ಮತ್ತು ಸೆಕ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ ಲೈಂಗಿಕತೆ, ಕಾಮಾಸಕ್ತಿ ಜಾಸ್ತಿ ಇರ್ತದೆ. ಮತ್ತು ಇವರು ಮತ್ತು ಇವರಿಗೆ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ ಈ ಒಂದು ತುಂಬ ಪರಿಶ್ರಮ ಪಟ್ಟು ಕೆಲಸ ಮಾಡೋಂದ್ರೆ ಆಗಲ್ಲ. ತುಂಬ ಹಾರ್ಡ್ ವರ್ಕ್ ಮಾಡಲಿಕ್ಕೆ ತುಂಬ ಕಷ್ಟ ಇವರಿಗೆ. ತುಂಬ ಈಸಿಯಾಗಿ ಕೆಲಸ ಮಾಡಬೇಕಂತ ಅಂದ್ಕೋತಾರೆ. ಮತ್ತು ಬೇರೆಯವರು ಇವರ ಜೊತೆ ಅಟ್ರಾಕ್ಷನ್ ಆಗೋದು ಜಾಸ್ತಿ. ಮತ್ತು ಜೀವ ಜೀವನದಲ್ಲಿ ಏನಾದರೂ ಲೈಫಲ್ಲಿ ಏನಾದರೂ ಸೋಲು ಬಂದರೆ ಅದಕ್ಕೆ ಹಿಂಜರಿಯಲ್ಲ, ಅದನ್ನು ಎದುರಿಸ್ತಾರೆ. ಮತ್ತು ಜಾಬಲ್ಲಿ ತುಂಬ ಇಷ್ಟ ಇವರಿಗೆ, ವೃತ್ತಿ ಬದುಕು ತುಂಬ ಇಷ್ಟ ಆಗುತ್ತೆ. ವೃತ್ತಿ ಬದುಕು ತುಂಬ ಒಂದು ಇಷ್ಟ ಆಗ್ತಿರ್ತದೆ. ಮತ್ತು ಇವರ ಮತ್ತು ಇವರು ಜಾಸ್ತಿ ಖರ್ಚು ಮಾಡುವಂಥ ಕಾರಣ, ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ಜಾಸ್ತಿ ಖರ್ಚು ಮಾಡುವ ಕಾರಣ ಇವರಿಗೆ ಆರ್ಥಿಕ ಸಮಸ್ಯೆ ಕೂಡ ಆವಾಗವಾಗ ಬರ್ಬೋದು. ಇವರ ಲೈಫ್ ಪಾರ್ಟ್ನರ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಯಾಕಂದರೆ ಲಗ್ನದಲ್ಲಿರುವಂಥ ಶುಕ್ರ ಏಳನೇ ಮನೆಗೆ ದೃಷ್ಟಿ ಬೀಳ್ತದೆ. ಆ ಕಾರಣ ಇವರ ಒಂದು ಲೈಫ್ ಪಾರ್ಟ್ನರ್ ಕೂಡ ತುಂಬ ಒಂದು ಚೆನ್ನಾಗಿಯೇ ಇರ್ತಾರೆ. ಮತ್ತು ಲೈಫ್ ಪಾರ್ಟ್ನರ್ ಜೊತೆ ತುಂಬ ಒಂದು ಹೊಂದಾಣಿಕೆಯಿಂದ ಇರ್ತಾರೆ ಇವರು. ಮತ್ತು ಇವರಿಗೆ ಲೈಫ್ ಪಾರ್ಟ್ನರ್ ಕೂಡ ಇವರ ಜೊತೆ ಹೊಂದ್ಕೊಂಡು ಹೋಗ್ತಾರೆ. ಇವರ ಒಂದು ಸಂಗಾತಿ ಇವರ ಜೊತೆ ಹೊಂದ್ಕೊಂಡು ಹೋಗ್ತಾರೆ. ಮತ್ತು ಇವರಿಗೆ ಲಕ್ಸುರಿ ಲೈಫ್ ತುಂಬ ಇಷ್ಟ. ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ ಲಗ್ನದ ಲಕ್ಸುರಿ ಲೈಫ್ ತುಂಬ ಇಷ್ಟ. ಇದು ಏನು ಸ ಇದು ಕೆಲವು ಸಾರಿ ಸಮಸ್ಯೆ ಆಗುತ್ತೆ. ಲಗ್ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ತಮ್ಮ ಒಂದು ಸ್ಟೇಟಸ್ಗೆ ಸ್ಟೇಟಸ್ಸಿಗಿಂತ ಜಾಸ್ತಿನೇ ಇವರು ಖರ್ಚು ಮಾಡ್ತಾರೆ. ಆ ಕಾರಣ ಇವರಿಗೆ ಇದು ಕೂಡ ಒಂದು ಲೈಫಲ್ಲಿ ತುಂಬ ಕಿರಿಕಿರಿ ಆಗ ಆಗುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ಇವರಿಗೆ ಲಕ್ಸುರಿ ಜೀವನ ಬಗ್ಗೆ ತುಂಬ ಇಷ್ಟ. ಇವರಿಗೆ ಆದಾಯ ಮತ್ತು ವ್ಯಯ ನೋಡೋದಾದರೆ ಅದು ಕೂಡ ಇವರ ಒಂದು ಸಮಸ್ಯೆ ಆಗ್ತದೆ ಇವರಿಗೆ.
ಮತ್ತು ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ತುಂಬ ಬ್ರ್ಯಾಂಡೆಡ್ ಬಟ್ಟೆ ಹಾಕೋದು ಜಾಸ್ತಿ. ಈ ಬೇರೆ ಬೇರೆ ಒಂದು ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ, ಕ್ಲೋತ್ ಹಾಕ್ತಾರೆ. ಮತ್ತು ಸೆಂಟ್ ಯೂಸ್ ಮಾಡೋದು ಜಾಸ್ತಿ ಇವರು. ಪರ್ಫ್ಯೂಮು ಅಂದರೆ ಸುಗಂಧ ದ್ರವ್ಯ ಅಂತಾರಲ್ಲ, ಇದು ಯೂಸ್ ಮಾಡೋದು ಜಾಸ್ತಿ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು. ಬ್ರ್ಯಾಂಡೆಡ್ಡು ಬಟ್ಟೆ ಹಾಕ್ತಾರೆ, ಒಳ್ಳೊಳ್ಳೆ ತುಂಬ ಒಂದು ಕ್ಲೀನಾಗಿರುವಂಥ ನೀಟಾಗಿ ಹೋಗ್ತಾರೆ. ಎಲ್ಲಿಗಾರು ಒಂದು ಫಂಕ್ಷನಿಗೆ ಹೋಗೋದಾದರೆ ಲಗ್ನ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ಎಲ್ಲಿಗಾದರೂ ಫಂಕ್ಷನಿಗೆ ಹೋಗೋದಾದರೆ ತುಂಬ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇವರಿಗೆ ಕೆಲವರಿಗೆ ಏನಂದರೆ ಕಿರು ಬೆರಳನ್ನು ಕಿರು ಬೆರಳ ಬೆರಳಿದೆ ನೋಡಿ, ಅದನ್ನು ಬೆಳೆಸುವಂಥ ಒಂದು ಅಭ್ಯಾಸ ಇರ್ತದೆ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳಿಗೆ. ಮತ್ತು ಇವರಿಗೆ ಸ್ವಲ್ಪ ಶೋಕಿ ಮಾಡೋದು, ತೋರಿಸ್ಕೊಳ್ಳೋದು ತುಂಬ ಇಷ್ಟ. ಮತ್ತು ಇವರಿಗೆ ಸೆಕ್ಸ್ ತುಂಬ ಇಷ್ಟ ಆಗುತ್ತೆ. ಮತ್ತು ಮತ್ತು ಇನ್ನೊಂದು ಸೀಕ್ರೆಟಿವ್ ಅಂತ ಹೇಳಿದ್ರೆ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ಸಲಿಂಗ ಕಾಮ ಅಂತಾರೆ ನೋಡಿ, ಈ ಇದು ಹೋಮೋಸೆಕ್ಸ್ ಅಂತಾರಲ್ಲ, ಲೆಸ್ಬಿಯನ್, ಆ ಥರ ಕೂಡ ಇರುವಂಥ ಚಾನ್ಸ್ ಇರ್ತದೆ ಕೆಲವು ಕೆಲವು ಜಾತಕದಲ್ಲಿ. ಮತ್ತು ಇವರಿಗೆ ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳು ಕೆಲವರು ಲೇಡೀಸ್ ಆದರೆ ಬಾಯ್ಸ್ ಫ್ರೆಂಡ್ಶಿಪ್ ಜಾಸ್ತಿ ಇರ್ತದೆ, ಗರ್ಲ್ಸ್ ಆದರೆ ಇದು ಇದು ಬಾಯ್ಸ್ ಆದರೆ ಗರ್ಲ್ಸ್ ಫ್ರೆಂಡ್ಶಿಪ್ ಜಾಸ್ತಿ ಇರ್ತದೆ. ಈ ಥರ ವಿಪರೀತ ಲಿಂಗಿಯ ಒಂದು ಸ್ನೇಹ ತುಂಬ ಜಾಸ್ತಿ ಇವರಿಗೆ. ಇದು ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳ ಒಂದು ಕ್ಯಾರೆಕ್ಟರ್. ಲಗ್ನದಲ್ಲಿ ಶುಕ್ರ ಈ ಥರ ಒಳ್ಳೆ ಫಲ ಕೊಡಬೇಕಾದ್ರೆ ನಾವು ಮೊದಲು ಹೇಳಿರುವ ಹಾಗೆ ತುಂಬ ಡಿಗ್ರಿ ಚೆನ್ನಾಗಿರಬೇಕು, ಮತ್ತು ಬೇರೆ ಕ್ರೂರ ಗ್ರಹಗಳ ಜೊತೆ ಇರಬಾರ್ದು. ತುಂಬ ಪಾಸಿಟಿವ್ ಆಗಿದ್ದರೆ ಮಾತ್ರ ಇದು ನಿಮಗೆ ಒಳ್ಳೆ ಫಲ ಕೊಡ್ತದೆ. ಇಲ್ಲ ಅಂತ ಹೇಳಿದ್ರೆ ನಾನು ಹೇಳಿರುವಂಥ ಫಲ ಅಷ್ಟಾಗಿ ಕೊಡಲ್ಲ. ಇದು ಲಗ್ನದಲ್ಲಿ ಶುಕ್ರ ಇರುವಂಥ ವ್ಯಕ್ತಿಗಳ ಒಂದು ಕ್ಯಾರೆಕ್ಟರ್. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.